ಯಾಕೆ ಮಾಡಿಸ್ಲಿಲ್ಲ? ಬಿಜೆಪಿನೇ ಇತ್ತಲ್ಲಪ್ಪ, ಯಾಕೆ ಮಾಡಿಸ್ಲಿಲ್ಲ? ಮಿಸ್ಟರ್ ದೇವೇಗೌಡ್ರೆ, ಯಾಕೆ ಮಾಡಿಸ್ಲಿಲ್ಲ? ಅದಕ್ಕೆ ಮಲ್ಲೇಶ ಬಿಟ್ಟು ಬಂದ್ಬಿಟ್ಟಿರೋದು ಈಗ, ಅದಕ್ಕೆ ಬಿಟ್ಟು ಬಂದಿರೋದು, ಅದಕ್ಕೆ ರಾಜೀವ ಬಂದಿ ಬಿಟ್ಟು ಬಂದಿರೋದು ಅಲ್ವಾ? ನೀವ್ ಹೇಳಿ, ಹೆಣ್ಮಕ್ಳು ಇಲ್ಲಿ ಕೂತಿದ್ದೀರಿ, ನಿಮ್ದೆಲ್ಲ ಬಸ್ನಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಯ್ತಾ ಇಲ್ವಾ? ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ರಾಜೀವ್ನ ಹೆಂಡತಿಗೂ ಫ್ರೀ, ಮಲ್ಲೇಶ್ನ ಹೆಂಡತಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಮದುವೆ ಆಗಿಲ್ವ? ಅವ್ರ ತಾಯಿ, ಅವ್ರ ಸಿಸ್ಟರ್ಸ್ ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಬಿಜೆಪಿ ಅವ್ರಿಗೂ ಫ್ರೀ. ಯಾರು ಶ್ರೀವತ್ಸ ಇದಾರಲ್ಲ ಎಂ ಎಲ್ ಎ, ಇಲ್ಲಿ ಎಂ ಎಲ್ ಎ, ಅವ್ರ ಹೆಂಡತಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಕರ್ನಾಟಕದ ಏಳು ಕೋಟಿ ಮಹಿಳೆಯರಲ್ಲಿ ಮೂರುವರೆ ಕೋಟಿ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಫ್ರೀ ಫ್ರೀಯಾಗಿ ಬಸ್ ಪ್ರಯಾಣ ಮಾಡಬಹುದು. ಆ ದುಡ್ಡೆಲ್ಲ ನಿಮ್ಗೆ ಉಳಿತಾಯ ಆಗತ್ತಾ ಇಲ್ಲ? ಹಾ, ಆ ದುಡ್ಡ ಉಳಿತಾಯ ಆಗಿ ಬೇರೆ ಬಾಬುಗಳಿಗೆಲ್ಲ ಖರ್ಚು ಮಾಡಬಹುದಲ್ವಾ? ಹಾ, ಬಿಜೆಪಿಯವರು ಯಾವಾಗಾದ್ರು ಮಾಡಿದ್ರ? ನರೇಂದ್ರ ಮೋದಿ ಅವರು ಮಾಡಿದ್ರ? ಮಾಡಿರ್ಲಿಲ್ಲ. ಮನೆ ಮಹಿಳೆಯರು ಮನೆ ಯಜಮಾನಿಗೆ ಮನೆ ಯಜಮಾನಿಗೆ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ, ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ. ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ ಇವತ್ತು ನಮ್ಮ ಎಲ್ಲ ಗ್ಯಾರಂಟಿ ಯೋಜನೆಗಳು ಕೂಡ ಸಿಗ್ತಾ ಇದ್ದಾವೆ. ಅನ್ನಭಾಗ್ಯ ಮಾಡಿದವರು ಯಾರು? ಏಳು ಕೆ ಜಿ ಅಕ್ಕಿ ಕೊಡ್ತಿದ್ದೆ ಬಿಜೆಪಿ ಅವ್ರ ಕಾಲದಲ್ಲಿ. ಏಳು ಕೆ ಜಿ ಅಕ್ಕಿ ಕೊಟ್ರ? ಐದು ಕೆ ಜಿ ಇಳಿಸ್ಬಿಟ್ರು.